ಓಂ ನಮಃ ಶಿವಾಯ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಅಖಂಡಮಂಡಲಾಕಾರಂ ವ್ಯಾಪ್ತಂ ಯೇನ ಚರಾಚರಂ ತತ್ಪದಂ ದರ್ಶಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ಶ್ರೀ ಸದ್ಗುರು ಸಿದ್ಧಾರೂಢ ಸ್ವಾಮಿ ಮಹಾರಾಜ್ ಕಿ ಜೈ. ಓಂ ಶ್ರೀ ಸದ್ಗುರು ಗುರುನಾಥಾರೂಢ ಸ್ವಾಮಿ ಮಹಾರಾಜ್ ಕಿ ಜೈ. ಸಕಲ ಸಾಧು ಸಂತ ಮಹಾರಾಜ್ ಕಿ ಜೈ. ಹದಿಮೂರನೆಯ ಅಧ್ಯಾಯ. ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರು ಸಿದ್ಧಾರೂಢಾಯ ನಮಃ. ಭವಜಲಧಿಯೊಳು ತಳಮಳಿಸುತಿಹರನು ಗುರು ತಾರಿಸುವನು, ಪವನ ವಿಜಯ ಮನೋಜಯಾದಿಗಳಿಲ್ಲದೆ ಅನುಗ್ರಹಿಪನು. ಶ್ರವಣ ಮಾಡಿ ಚರಿತ್ರವನು ಗುರುನಾಮ ಯಾವನು ನುಡಿವನು, ತವಕದಿಂದಲಿ ಅವನ ರಕ್ಷಿಸುವವನು ಸಿದ್ಧಾರೂಢನು. ಶ್ರೀ ಸಿದ್ಧಾರೂಢ ಭಗವಂತನೇ, ನಿನಗೆ ಜಯ ಜಯಕಾರವಿರಲಿ. ನೀನೇ ಸಮಸ್ತ ಅನಾಥರಾದಂಥವರನ್ನ ಪಾಲಿಸುತ್ತಿರುವಿ ಮತ್ತು ನೀನೇ ಮುಮುಕ್ಷುಗಳನ್ನು ಮುಕ್ತಿ ಪಂಥಕ್ಕೆ ಹಚ್ಚಿ ತ್ರಿ ಜಗತ್ತಿನಲ್ಲಿ ಕೀರ್ತಿಯನ್ನ ಬೆಳೆಸುವಿ. ಸರ್ವ ಜನರ ಉದ್ಧಾರಾರ್ಥವಾಗಿ ನೀನೇ ಈ ಕಥಾಮೃತವನ್ನ ರಚಿಸಿರುವಿ. ಇದನ್ನು ಪಠಿಸುವವರು ಭಕ್ತಿಯುಕ್ತರಾಗಿ ಕಡೆಗೆ ನಿನ್ನ ಕೃಪೆಯಿಂದ ಮುಕ್ತಿಯನ್ನ ಹೊಂದುವರು. ಹಿಂದಿನ ಅಧ್ಯಾಯದಲ್ಲಿ ಏನು ಕಥೆಯಾಯಿತೆಂದರೆ, ಭೀಮಪ್ಪನು ಸದ್ಗುರುಗಳನ್ನ ಕುರಿತು ಪುತ್ರನನ್ನ ಬೇಡಿದಾಗ ಮಹಾತ್ಮರು ತಾವೇ ಅವರ ಪುತ್ರರಾದರು. ಈ ಭಾವದಿಂದ ಸಿದ್ಧರು ಅವರ ಗೃಹದಲ್ಲಿ ಕ್ರೀಡಿಸುತ್ತಿದ್ದರು. ರಾತ್ರಿ ಕಾಲದಲ್ಲಿ ಭೀಮಪ್ಪನ ಗೃಹದೊಳಗೆ ಇದ್ದು ಹಗಲಿನಲ್ಲಿ ಡುಮಗೇರಿ ಕಟ್ಟಿಗೆ ಬರುತ್ತಿದ್ದರು. ಹೀಗಿರುತ್ತಾ ಹುಬ್ಬಳ್ಳಿ ಪೇಟೆಯಲ್ಲಿ ಗೌರಿ ಉತ್ಸವದ ಸಲುವಾಗಿ ಜನರೆಲ್ಲ ಕೂಡಿ ಒಂದು ದೊಡ್ಡ ರಥವನ್ನು ತಯಾರಿಸಿದ್ದರು. ಆದರೆ ಉತ್ಸವದ ದಿವಸ ಆ ಜನರೊಳಗೆ ಕಲಹವಾಯಿತು ಮತ್ತು ರಥೋತ್ಸವಕ್ಕೆ ಪ್ರತಿಬಂಧಕವಾಯಿತು. ಅದೇ ಸಮಯದಲ್ಲಿ ಸಿದ್ಧರು ಡುಮಗೇರಿ ಕಟ್ಟೆಯ ಮೇಲೆ ಕೂತಿದ್ದರು. ಆಗ ಪ್ರಸಿದ್ಧರಾದ ರಥಪಕ್ಷದ ಜನರು ಸದ್ಗುರುಗಳ ಮುಂದೆ ಬಂದು ಸಾಷ್ಟಾಂಗ ನಮಸ್ಕಾರವನ್ನ ಮಾಡಿ, ಹೇ ಪ್ರಭು, ನಮ್ಮ ದೀನ ವಿನಂತಿಯನ್ನ ಶ್ರವಣ ಮಾಡಬೇಕು.
ನಾವೆಲ್ಲರೂ ಕೂಡಿ ಒಂಬತ್ತು ಕಳಸದ ರಥವನ್ನು ಸಿದ್ಧಪಡಿಸಿದ್ದೇವೆ. ಆದರೆ ಅದರ ಮೇಲೆ ಸ್ಥಾಪಿಸುವುದಕ್ಕೆ ಯಾವ ದೇವರನ್ನು ತರಬೇಕು ಎಂದು ನಮ್ಮೊಳಗೆ ಕಲಹವಾಗಲು ನಾವು ಏನು ಹೇಳಿದೆವೆಂದರೆ, ಶ್ರೀ ಸಿದ್ಧಾರೂಢ ಮಹಾತ್ಮರಿರುವಾಗ ಅವರಿಗಿಂತ ಹೆಚ್ಚಿನ ದೇವರು ಮತ್ತಾರೂ ಇಲ್ಲ. ಆದ್ದರಿಂದ ಅವರೇ ರಥದಲ್ಲಿ ಕೂಡುವುದಕ್ಕೆ ಯೋಗ್ಯರು ಎಂದು ನಾವು ಹೇಳಲು ಎಲ್ಲರೂ ಇದಕ್ಕೆ ಒಪ್ಪಿಕೊಂಡರು. ಈಗ ಮಹಾತ್ಮರೇ ಅಲ್ಲಿಯವರೆಗೆ ಬಂದು ರಥವನ್ನೇರಿ ನಮ್ಮೆಲ್ಲರಿಗೂ ಆನಂದಪಡಿಸಬೇಕು ಎಂದು ಪ್ರಾರ್ಥಿಸಲು ಸಿದ್ಧರು ಅಂದುಕೊಳ್ತಾರೆ. ಪ್ರಾರಬ್ಧದ ಕಾರ್ಯಗಳು ವಿಚಿತ್ರವಾಗಿವೆ ಎಂದು ಸದ್ಭಕ್ತರ ಕೂಡ ಹೋದರು. ಅವರು ರಥ ಇದ್ದಲ್ಲಿಗೆ ಸಿದ್ಧಾರೂಢರನ್ನ ಕರೆದುಕೊಂಡು ಹೋಗಿ ಮಹಾತ್ಮರನ್ನ ವಸ್ತ್ರಾಭರಣಗಳಿಂದ ಭೂಷಿಸಿದವರಾಗಿ ಸರ್ವರು ನಾಮಘೋಷವನ್ನು ಮಾಡುತ್ತಾ ರಥದ ಮೇಲೆ ಕುಳ್ಳಿರಿಸಿದರು. ಕಲ್ಯಾಣಮಸ್ತು ಎಂದು ಸಿದ್ಧಾರೂಢರು ಸರ್ವರಿಗೂ ಆಶೀರ್ವಾದವನ್ನ ಕೊಟ್ಟರು. ರಥದ ಮೇಲೆ ಸಿದ್ಧಮೂರ್ತಿಯನ್ನ ಕಂಡು ಅಬಾಲ ವೃದ್ಧರೆಲ್ಲರಿಗೂ ಆನಂದವಾಯಿತು. ಸಿದ್ಧರ ವೈಭವವನ್ನ ನೋಡಿ ಭೀಮಪ್ಪನ ಆನಂದವೂ ವರ್ಣಿಸಲಾಗದು. ಆತನು ಮನೆಯೊಳಗೆ ದಾಗಿನೆಗಳನ್ನ ಮಾರಿ ಬಡ ಜನರಿಗೆಲ್ಲ ಪ್ರಸ್ಥವನ್ನ ಮಾಡಿಸಿದನು. ರಥದ ಮೇಲೆ ಮಹಾತ್ಮರು ಕೂತಿರುವಾಗ ಹೀಗೆ ವಿಚಾರ ಮಾಡುತ್ತಿದ್ದರು. ಎಪ್ಪತ್ತೆರಡು ನಾಡಿಗಳಿಂದ ಕೂಡಿದ ಈ ದೇಹವೇ ರಥವು. ಅದರ ಮೇಲೆ ಆತ್ಮನು ತಾನೇ ಕುಳಿತುಕೊಂಡು ಸರ್ವ ವೃತ್ತಿಗಳಿಗೆ ಅನುಮೋದನೆ ಕೊಡುವನು. ಸುಷುಪ್ತಿ ಕಾಲದಲ್ಲಿ ಯಾವ ಈ ಆತ್ಮನು ಆನಂದ ಘನನಾಗಿರುವನೋ ಆತನೇ ನಾನು ನಿತ್ಯವಾಗಿರುತ್ತೇನೆ. ರಥೋತ್ಸವವಾದ ಬಳಿಕ ಸಿದ್ಧರು ರಥದಿಂದ ಇಳಿದು ಡುಮಗೇರಿ ಕಟ್ಟೆಯ ಮೇಲೆ ಶಾಂತರಾಗಿ ಕುಳಿತುಕೊಂಡರು. ಅಂದಿನಿಂದ ಜನರು ಆಗಾಗ ಬಂದು ಸಿದ್ಧರನ್ನ ಪೂಜಿಸುತ್ತಿದ್ದರು ಮತ್ತು ಅಪಾರ ದ್ರವ್ಯವನ್ನ ಖರ್ಚು ಮಾಡಿ ಸಮಾರಾಧನೆಗಳನ್ನ ಮಾಡಿಸುತ್ತಿದ್ದರು. ಯಾವ ಚಿದ್ಘನಾನಂದ ಸಮಾಧಿ ಸ್ಥಾನದಲ್ಲಿ ಸಿದ್ಧ ಗುರುಗಳು ಇರುತ್ತಿದ್ದರೋ ಅಲ್ಲಿಗೆ ಅವರನ್ನು ಪೂಜಿಸಲಿಕ್ಕೆ ಬಹುಜನ ಬಂದು ಭೋಜನಾದಿಗಳನ್ನ ಮಾಡುತ್ತಿದ್ದರು. ಅದರ ದೆಸೆಯಿಂದ ಕಾರಡಗಿ ಮಲ್ಲಪ್ಪ, ಶಿರಗುಪ್ಪಿ ಹೊಂಬಣ್ಣ ಎಂಬ ಸದ್ಗುರುಗಳ ಪ್ರೀತಿಗೆ ಪಾತ್ರರಾದ ಗೃಹಸ್ಥರು ಆ ಸ್ಥಾನದಲ್ಲಿ ಎರಡು ದೊಡ್ಡ ಧರ್ಮಶಾಲೆಗಳನ್ನ ಕಟ್ಟಿಸಿದರು ಮತ್ತು ನೀರಿಗಾಗಿ ಒಂದು ಬಾವಿಯನ್ನ ಕಟ್ಟಿಸಿದರು. ಈ ಪ್ರಕಾರ ಮನೋಹರವಾದ ಸಿದ್ಧಾಶ್ರಮವು ಆ ಸ್ಥಾನದಲ್ಲಿ ರಚಿಸಲ್ಪಟ್ಟಿತು. ದೇಶದಲ್ಲಿ ಕ್ಷಾಮ ಕಾಲವು ಬಂದಾಗ ಬಹಳ ಜನರು ಕ್ಷುತ್ಪೀಡಿತರಾಗಲು ಸಿದ್ಧಾರೂಢರು ಭಕ್ತರೆಲ್ಲರಿಗೂ ಕೂಡಿ ಆನಂದದಿಂದ ಆ ಜನರಿಗೆ ಊಟ ಮಾಡಿಸಿದರು. ಇದಕ್ಕೋಸ್ಕರ ಸಿದ್ಧಾರೂಢರು ಆ ಭಕ್ತರನ್ನ ಕುರಿತು, ನೀವು ಬಡ ಜನರಿಗೆಲ್ಲ ತೃಪ್ತಿಯನ್ನ ಮಾಡಿದಿರಿ, ಆದ್ದರಿಂದ ನಮಗೆ ಬಹಳ ಆನಂದವಾಯಿತು. ಅನ್ನಪೂರ್ಣೇಶ್ವರಿ ದೇವಿಯ ಕೃಪೆಯಿಂದಲೂ ದೀನ ಜನರ ಆಶೀರ್ವಾದದಿಂದಲೂ ನಿಮಗೆಲ್ಲ ಆನಂದ ಮುಕ್ತಿಯಾಗುವುದು ಮತ್ತು ದೇಹಾವಸಾನ ಕಾಲದಲ್ಲಿ ವಿದೇಹ ಮುಕ್ತಿಯು ಪ್ರಾಪ್ತಿಯಾಗುವುದು ಎಂದರು.
ಕಾರ್ತಿಕ ಶುದ್ಧ ಪೂರ್ಣಿಮೆ ದಿವಸ ಹೊಂಬಪ್ಪನೆಂಬ ಸಾಹುಕಾರನು ಶ್ರದ್ಧಾಶ್ರಮದಲ್ಲಿ ಬಡಜನರಿಗೆ ಬಹು ಆದರದಿಂದ ಅನ್ನಪಾನವನ್ನ ಕೊಟ್ಟು ಸದ್ಗುರುಗಳನ್ನು ಸಂತೋಷಪಡಿಸಿದನು. ಆ ದಿನ ಸರ್ವರಿಗೂ ಅಪಾರವಾದ ಆನಂದವಾಯಿತು ಮತ್ತು ಸರ್ವರು ಕೂಡಿ ಇದೇ ಪ್ರಕಾರ ಪ್ರತಿ ವರ್ಷವೂ ಪ್ರಸ್ತ ಮಾಡಿಸಬೇಕೆಂದು ನಿಶ್ಚಯಿಸಿದರು. ಮತ್ತು ಆ ದಿನದ ಆನಂದ ಸಂಪೂರ್ಣ ಮಾಡುವುದಕ್ಕೆ ಸದ್ಗುರುಗಳ ರಥೋತ್ಸವ ಮತ್ತು ಮಂಟಪ ಪೂಜಾ ವಿಧಾನ ನಡೆಸಬೇಕೆಂತಲೂ ನಿರ್ಣಯವನ್ನ ಮಾಡಿದರು. ಕೆಲವು ವರ್ಷಗಳವರೆಗೆ ಇದೇ ಪ್ರಕಾರವಾಗಿ ನಡೆಸಿದರು. ಆಮೇಲೆ ಭಕ್ತ ಜನರೆಲ್ಲರೂ ಇದೇ ಉತ್ಸವವು ಶಿವರಾತ್ರಿಗೆ ಮಾಡಬೇಕೆಂದು ನಿರ್ಣಯಿಸಿದ ಪ್ರಕಾರ ಅಂದಿನಿಂದ ಶಿವರಾತ್ರಿಯ ಮಹೋತ್ಸವವೇ ಪ್ರಸಿದ್ಧಿಯಾಯಿತು. ಆ ಪುಣ್ಯಕಾಲದ ಮಹೋತ್ಸವವನ್ನು ನೋಡಲಿಕ್ಕೆ ದೂರ ದೂರ ದೇಶದ ಜನರು ಬರುವಂಥವರಾದರು. ಈ ಉತ್ಸವ ಕಾಲದಲ್ಲಿ ಏಳು ದಿವಸ ಪರ್ಯಂತ ಪಂಚಾಕ್ಷರಿ ಮಂತ್ರಘೋಷವು ರಾತ್ರಿ ಹಗಲು ನಡೆಯುತ್ತಿರುವುದು. ಪ್ರಾತಃ ಕಾಲದಲ್ಲಿ ಸದ್ಗುರುನಾಥರು ಮಂಟಪದಲ್ಲಿ ಉಚ್ಚಾಸನದ ಮೇಲೆ ಕೂತುಕೊಂಡಿದ್ದು ಸಮ್ಮುಖದಿಂದ ವೇದಾಂತ ವಿಷಯಗಳನ್ನ ನಿರೂಪಿಸಿದರು. ಅದನ್ನು ಕೇಳಿದವರಿಗೆ ಅಮೃತವು ತುಚ್ಛವೆನಿಸುವುದು. ಅನಂತರ ನಾಲ್ಕು ತಾಸು ಹೊತ್ತು ಬಂದ ಮೇಲೆ ಸುವರ್ಣದ ಜನರಿಗೆ ವರ್ಣೋಚಿತವಾಗಿ ಭೋಜನ ಸಮಾರಂಭಗಳು ಅಲ್ಲಲ್ಲಿ ನಡೆಯುತ್ತಿದ್ದವು. ಬಡ ಅನಾಥ ಜನರಿಗೆ ಮುಖ್ಯವಾಗಿ ಕರೆ ಕರೆದು ಊಟ ಮಾಡಿಸುತ್ತಾರೆ. ಅಪರಾಹ್ನದಲ್ಲಿ ಕೀರ್ತನ, ಗಾಯನ, ಭಜನ ಮತ್ತು ವೇದಾಂತ ಅಥವಾ ಭಕ್ತಿಪರ ವ್ಯಾಖ್ಯಾನ ಸದ್ಗುರುಗಳ ಸನ್ನಿಧಿಯಲ್ಲಿ ನಡೆಯುತ್ತವೆ. ಈ ಉತ್ಸವ ಕಾಲದಲ್ಲಿ ನಿತ್ಯ ಪ್ರದೋಷ ಕಾಲದಲ್ಲಿ ದಿವ್ಯ ಮಂಟಪದಲ್ಲಿ ಸದ್ಗುರುಗಳನ್ನ ಕೊಳ್ಳಿರಿಸಿ ಬಹು ವೈಭವದಿಂದ ಪೂಜೆಯನ್ನ ಮಾಡುತ್ತಾರೆ. ಆ ಸಮಯದಲ್ಲಿ ಲಕ್ಷಾವಧಿ ಜನರು ನಾಮಘೋಷ ಮಾಡಿ ತಮ್ಮ ಅತ್ಯಾನಂದವನ್ನ ಪ್ರದರ್ಶನ ಮಾಡುವರು. ಈ ಪ್ರಕಾರ ಏಳು ದಿನ ಉತ್ಸವ ನಡೆಯುವುದು. ಅಂತ್ಯ ದಿನ ಸದ್ಗುರುಗಳನ್ನ ರಥಾರೋಹಣ ಮಾಡಿಸಿ ಬಹು ಆನಂದದಿಂದ ರಸ್ತೆಯ ಮೇಲೆ ಮೆರೆಯಿಸುತ್ತಾರೆ. ಆ ದಿನದ ಆನಂದವು ಅವರ್ಣನೀಯವಾದದ್ದು. ಯಾವಾತನ ಪುಣ್ಯವು ಅಗಣಿತವಾಗಿರುವುದೋ ಆತನಿಗೇನೇ ಈ ಉತ್ಸವ ನೋಡುವ ಪ್ರಾಪ್ತವು. ಆ ಸಮಯದಲ್ಲಿ ಯಾವಾತನಿಗೆ ಸದ್ಗುರು ದರ್ಶನವಾಗುವುದೋ ಆತನು ಈ ಜನ್ಮದಲ್ಲಿಯೇ ಜೀವನ್ಮುಕ್ತನಾಗುವನು. ಯಾವ ಸಿದ್ಧ ಸದ್ಗುರು ಶಿಷ್ಯನ ವೃತ್ತಾಪಹಾರಕನಾಗಿಯೂ ಭವಸಿಂಧು ತಾರಕನಾಗಿಯೂ ಜ್ಞಾನಿಯೊಳಗೆ ನಾಯಕನಾಗಿಯೂ ಇರುವನೋ ಆತನು ಮುಮುಕ್ಷು ಜನರಿಗೆ ಪ್ರತಿಪಾಲಕನಾಗಿಯೂ ಇರುವನು. ನದಿಯು ಯಾವ ಸ್ಥಾನದಲ್ಲಿ ಉಗಮವಾದರೂ ಸಮುದ್ರವನ್ನೇ ಹೇಗೆ ಶೋಧಿಸಿಕೊಂಡು ಹೋಗುವುದೋ ಹಾಗೆ ಲೋಕದ ಮುಮುಕ್ಷು ಜನರೆಲ್ಲರೂ ಸಿದ್ಧ ಚರಣಗಳನ್ನು ಹುಡುಕುತ್ತಾ ಬಂದು ಇಲ್ಲಿ ಶಾಂತಿಯನ್ನ ಹೊಂದುವರು. ಈ ಪ್ರಕಾರ ಈ ಅಖಂಡ ಸಚ್ಚಿದಾನಂದ ಸ್ವರೂಪಗಳಾದ ಸಿದ್ಧಾರೂಢ ಸದ್ಗುರುನಾಥರು ಸಿದ್ಧಾಶ್ರಮದಲ್ಲಿ ವಿರಾಜಮಾನರಾಗಿರುತ್ತಿದ್ದರು. ಆಗ ಒಬ್ಬ ಬಾಲಕನು ಸಂಸಾರದೊಳಗೆ ಬಹು ದುಃಖದಿಂದ ಪೀಡಿತನಾಗಿ ತನ್ನ ಮನಸ್ಸಿನಲ್ಲಿ ಹೀಗೆ ಅಂದುಕೊಳ್ಳುತ್ತಾನಲ್ಲ, ಈ ನನ್ನ ರಕ್ತಾಪವನ್ನ ಸದ್ಗುರುನಾಥನ ಹೊರತು ಮತ್ಯಾರು ಪರಿಸಲಾರರು ಎಂದು ಸದ್ಗುರುಗಳನ್ನ ಶೋಧನೆ ಮಾಡುತ್ತಾ ಕಟ್ಟ ಕಡೆಗೆ ಸಿದ್ಧಾರೂಢರ ಕೀರ್ತಿಯನ್ನ ಕೇಳಿ ಈ ಸ್ಥಾನಕ್ಕೆ ಬಂದನು.
ದೂರದಿಂದ ಆ ಬಾಲಕನು ಸದ್ಗುರುನಾಥರನ್ನು ನೋಡಿದಾಕ್ಷಣ ಸಾಷ್ಟಾಂಗ ನಮಸ್ಕಾರವನ್ನ ಮಾಡಿ ದೀನ ಭಾವದಿಂದ ಕೈಜೋಡಿಸಿ ಸಮೀಪ ಬಂದು ಸಮ್ಮುಖದಲ್ಲಿ ನಿಂತುಕೊಂಡನು. ಮತ್ತು ಅಷ್ಟ ಭಾವಯುಕ್ತನಾಗಿ, ಹೇ ಪರಶಿವಮೂರ್ತಿಯಾದ ಗುರುರಾಯನೇ, ದೀನನಾದ ನನ್ನ ಮೇಲೆ ದಯೆಯನ್ನ ಮಾಡು. ಅನಾಯಾಸದಿಂದ ರಕ್ತಾಪವನ್ನ ಹರಣ ಮಾಡಲಿಕ್ಕೆ ನೀನು ಸಮರ್ಥನಿದ್ದಿ ಎಂದು ಪ್ರಾರ್ಥಿಸಲು ಈತನು ಶುದ್ಧ ಅಧಿಕಾರಿ ಇದ್ದಾನೋ ಇಲ್ಲವೋ ಪರೀಕ್ಷಿಸೋಣ ಎಂದು ಆತನಿಗೆ ಸದ್ಗುರುಗಳು ಉದಾಸೀನ ಮಾಡಿಬಿಟ್ಟರು. ವಿವೇಕಾದಿ ಸಾಧನ ಸಂಪನ್ನನಾದ ಆ ಬಾಲಕನು ತಾನು ಅಧಿಕಾರಿಯಲ್ಲವೆಂದು ಗುರುಗಳು ತನ್ನನ್ನು ನಿರಾಕರಣ ಮಾಡಿದರಂತೆ ತಿಳಿದುಕೊಂಡನು. ಹೇಗೆ ರೂಪ ನೋಡಲಿಕ್ಕೆ ನೇತ್ರ ಕಾರಣವೋ ಹಾಗೆ ಗುರುಕೃಪೆ ಪಡೆಯಲಿಕ್ಕೆ ಗುರು ಸೇವೆಯೇ ಕಾರಣವೆಂದು ತಿಳಿದು ಆ ಬಾಲಕನು ಸದ್ಗುರು ಸೇವೆ ಮಾಡುವುದರಲ್ಲಿ ಪ್ರವರ್ತನಾದನು. ದೇಹದಲ್ಲಿ ಪೂರ್ಣ ನಿರಭಿಮಾನನಾಗಿ ಆ ಹುಡುಗನು ಸೇವಾ ಮಾಡುತ್ತಿರುವಾಗ ಗುರುಗಳು ಅವನ ಶ್ರದ್ಧೆಯ ದೃಢತೆ ನೋಡುವುದಕ್ಕೆ ಒಮ್ಮೊಮ್ಮೆ ಅನ್ನ ಸಹ ಆತನಿಗೆ ಕೊಡುತ್ತಿದ್ದಿಲ್ಲ. ಆದರೂ ಆ ಬಾಲಕನು ಪೂರ್ಣ ಸದ್ಭಕ್ತಿಯಿಂದ ಗುರು ಸೇವೆಯಲ್ಲಿ ತತ್ಪರನಿದ್ದನು. ಸಿದ್ಧ ಸದ್ಗುರುಗಳು ಆತನ ಸ್ಥೈರ್ಯವನ್ನ ನೋಡಿ ಪ್ರೀತಿಯಿಂದ ಆತನಿಗೆ ಕಬೀರನೆಂದು ಹೆಸರನ್ನ ಇಟ್ಟರು. ಒಮ್ಮೆ ಸಿದ್ಧಾರೂಢ ಗುರುಗಳು ಕಬೀರರನ್ನ ಕರೆದು ಕೂಡಲಿಕ್ಕೆ ಹೇಳಲು ಆತನು ಗುರು ಚರಣಗಳಲ್ಲಿ ಶಿರವನ್ನಿಟ್ಟು ಎದ್ದು ನಿಂತನು. ಕೈ ಜೋಡಿಸಿಕೊಂಡು ದೈನ್ಯ ಭಾವದಿಂದ ನಿಂತಿರುವ ಕಬೀರದಾಸನನ್ನ ಕಂಡು ಆತನ ದೃಢತೆ ನೋಡುವುದಕ್ಕೋಸ್ಕರ ಕೇಳ್ತಾರೆ, ಜ್ಞಾನದಿಂದ ಸಾಧ್ಯವಾಗುವ ಮೋಕ್ಷ ಸಂಪಾದನೆಗೆ ವಿವೇಕ ಒಂದೇ ಸಾಕು, ಅದಕ್ಕೆ ಮುಮುಕ್ಷುವು ಇತರ ಸಾಧನೆಗಳನ್ನ ಏಕೆ ಮಾಡಬೇಕು? ಅದಕ್ಕೆ ಕಬೀರದಾಸನು, ವೈರಾಗ್ಯವಿಲ್ಲದೆ ವಿವೇಕ ನಿಲ್ಲಲಾರದು. ಆಗ ಸದ್ಗುರುಗಳು, ಇವೆರಡೇ ಸಾಕು, ಹೆಚ್ಚಿನ ಸಾಧನಗಳ್ಯಾಕೆ ಎಂದು ಕೇಳಲು ಕಬೀರನು, ಶಮಾದಿ ಸಾಧನಗಳಿಂದ ವೈರಾಗ್ಯವು ಸ್ಥಿರವಾಗುವುದು, ಇಂದ್ರಿಯ ನಿಗ್ರಹದಿಂದ ಮನೋಜಯವು ಸಿದ್ಧಿಸುವುದಾದ್ದರಿಂದ ಕ್ಷಮೆಗೆ ದಮೆಯ ಸಹಾಯ ಬೇಕಾಗುವುದು. ಹೀಗೆ ಷಟ್ ಸಾಧನಗಳು ಒಂದಕ್ಕೊಂದು ಸಹಾಯವಾಗುವುದರಿಂದ ಅವೆಲ್ಲ ಅವಶ್ಯವಿರುವವು ಎಂದು ನುಡಿದನು. ಇದನ್ನ ಕೇಳಿ ಸದ್ಗುರುನಾಥರು ಈತನ ವಾಣಿಗೆ ತಕ್ಕ ಭಾವ ಇದೆಯೋ ನೋಡೋಣ ಅಂದುಕೊಂಡು, ಎಲೈ ಸುಜ್ಞಾನಿಯೇ ಕೇಳು, ಈ ಸಾಧನಗಳಿಂದ ಜೀವನಿಗೆ ಮರಣವೇ ಆಗುವುದು. ಇವನ್ನು ನೀನು ಸರ್ವಥೈವ ಬಿಟ್ಟು ಬಿಡು. ನಿನ್ನ ಸುಖದಶೆಯಿಂದ ನಾನು ಹೇಳುವೆನು ಕೇಳು. ಯಮಳ ಶಾಸ್ತ್ರದಲ್ಲಿ ವಶ್ಯಾಕರ್ಷಣಾದಿ ವಿಶೇಷ ಸಿದ್ಧಿಗಳು ಹೇಳಿರುತ್ತವೆ. ನೀನು ನನ್ನ ಪ್ರಿಯ ಶಿಷ್ಯನೆಂದು ನಾನು ಅವನ್ನು ನಿನಗೆ ಮಾತ್ರ ಹೇಳುವೆನು. ಈ ಸಿದ್ಧಿಗಳನ್ನು ನೀನು ಸಾಧಿಸಿದೆಯೆಂದರೆ ನಿನಗೆ ಶಾಂತಿ ಉಂಟಾಗುವುದು ಮತ್ತು ನಿನ್ನ ಜೀವಿಕಾವೃತ್ತಿಯು ನಡೆದೀತು ಎಂದು ಸದ್ಗುರು ಭಾಷಣವನ್ನ ಕೇಳಿ ಕಬೀರದಾಸನು, ಹೇ ಗುರುರಾಯರೇ, ನೀವು ಹೇಳಿದ ಈ ಸಾಧನಗಳು ಇಹದಲ್ಲಿಯಷ್ಟೇ ಅಲ್ಪ ಸುಖವನ್ನ ಕೊಟ್ಟು ಮುಂದೆ ನರಕಕ್ಕೆ ಒಯ್ಯುವುದಾಗುತ್ತವೆ.
ಎಂದು ಇವು ನನಗೆ ತ್ಯಾಜ್ಯವಾಗಿರುತ್ತವೆ ಎನ್ನಲು ಸದ್ಗುರುಗಳು, ಹಾಗಾದರೆ ನಿನಗೆ ಪರದಲ್ಲಿ ಸುಖ ಬೇಕಾಗಿದ್ದರೆ ಪ್ರತೀಕ ಸಮಗ್ರಾದಿ ಉಪಾಸನೆಗಳನ್ನ ಮಾಡು ಅಥವಾ ಯೋಗವನ್ನ ಸಾಧಿಸು, ಇವುಗಳಿಂದ ಮುಂದೆ ಉತ್ತಮ ಲೋಕಗಳು ಪ್ರಾಪ್ತವಾಗುವು ಅಂದರು. ಅದಕ್ಕೆ ಕಬೀರನು, ಗುರುವರ್ಯರೇ ಕೇಳಿರಿ, ಕರ್ಮಕ್ಷಯವಾದ ಕೂಡಲೇ ಈ ಲೋಕಗಳಿಂದ ಜೀವನು ಪತನನಾಗುವನು, ಆದ್ದರಿಂದ ಆ ಉಪಾಯಗಳು ನನಗೆ ಬೇಡ ಎನ್ನಲು ಸದ್ಗುರುಗಳು, ಕೇಳೈ ಪ್ರಿಯ ಶಿಷ್ಯನೇ, ಸರ್ವ ಪ್ರಾಣಿಗಳಿಗೆ ಇಹದಲ್ಲಿ ಸುಖ ಸಾಧನಗಳಾದ ವಿಷಯಗಳನ್ನ ಸಾಧಿಸು, ವ್ಯರ್ಥ ಯಾಕೆ ಒದ್ದಾಡುವಿ ಅಂದರು. ಅದಕ್ಕೆ ಕಬೀರನು, ಶ್ರುತಿ ಹೀಗೆ ಹೇಳುತ್ತದಲ್ಲ, ಕರ್ಮ ಪ್ರಜಾ ಅಥವಾ ಧನ ಇವ್ಯಾವವು ಅಮೃತತ್ವವನ್ನು ಹೊಂದಲಿಕ್ಕೆ ಸಾಧನಗಳಾಗುವುದಿಲ್ಲ, ತ್ಯಾಗ ಒಂದರಿಂದಲೇ ಅಮೃತತ್ವವು ಸಿದ್ಧಿಸುವುದು ಅಂದನು. ಆಗ ಸದ್ಗುರುರಾಜರು, ಈತನು ಯೋಗ್ಯ ಜ್ಞಾನಾಧಿಕಾರಿ ಇರುವನು, ಬಹಿರಂತರ ಕರ್ಮಗಳನ್ನ ತ್ಯಜಿಸಿ ಇಲ್ಲಿಗೆ ಬಂದಿರುವನು ಎಂದು ಚಿಂತಿಸಿ ಕಬೀರದಾಸನನ್ನ ಕುರಿತು, ಹೇ ಪ್ರಿಯ ಶಿಷ್ಯನೇ, ನಿನ್ನ ಮನೋಗತವು ಏನಿದೆ ಎಂದು ತಿಳಿಸು ಅಂದರು. ಆಗ ಕಬೀರದಾಸನು, ಹೇ ಗುರುರಾಯರೇ, ನನ್ನ ಮನಸ್ಸಿನಲ್ಲಿ ಒಂದು ಸಂಶಯವಿರುವುದು, ಅದನ್ನು ತಾವು ಕೃಪೆ ಮಾಡಿ ನಿರಸನ ಮಾಡಬೇಕು. ಅದೇನೆಂದರೆ, ಈಶಾವಾಸೋಪನಿಷತ್ತು ಕರ್ಮಪರವೋ ಅಥವಾ ಜ್ಞಾನಪರವೋ ಎಂದು ಕೇಳಲು ಸಿದ್ಧ ಸದ್ಗುರುನಾಥರು ಈಶಾವಾಸ್ಯೋಪನಿಷತ್ತನ್ನ ಸಂಪೂರ್ಣವಾಗಿ ವಿವರಿಸಿ ಹೇಳಿದರು. ಇದರಿಂದ ಕಬೀರನ ಸಂಶಯವೆಲ್ಲ ಪರಿಹಾರವಾಗಿ ಆತನ ಹೃದಯವು ಆನಂದಭರಿತವಾಗಿ ಕಬೀರನು ಅಂದದ್ದೇನೆಂದರೆ, ಇವತ್ತು ನಾನು ಧನ್ಯನಾದೆನು, ನನ್ನದು ಬಹುಪೂರ್ವ ಪುಣ್ಯವಿತ್ತೆಂದು ನನಗೆ ಸದ್ಗುರು ದರ್ಶನವಾಗಿ ಮನಸ್ಸಿನ ಸಂಶಯಗಳೆಲ್ಲ ಪರಿಹಾರವಾದವು ಮತ್ತು ಪೂರ್ವಜ್ಞಾನ ಸಂಪಾದನೆ ಮಾಡಿಕೊಂಡನು. ಈಗ ಗುರುದಕ್ಷಿಣೆ ಕೊಡುವುದ್ಯಾವುದೆಂದರೆ ನಿಮ್ಮ ಚರಿತ್ರೆವನ್ನ ವರ್ಣಿಸುವೆನು, ಅದನ್ನು ಶ್ರವಣ ಮಾಡುವುದರಿಂದ ಜನರೆಲ್ಲ ಉದ್ಧಾರ ಆಗುವರು. ಇದನ್ನ ಕುರಿತು ತಮ್ಮ ಆಜ್ಞೆಯಾಗಬೇಕು ಎಂದು ಪ್ರಾರ್ಥಿಸಿದನು. ಸದ್ಗುರುಗಳು ಆಗ ಆನಂದದಿಂದ ಕಬೀರನನ್ನ ಅಪ್ಪಿಕೊಂಡು ಇಬ್ಬರಿಗೂ ಪ್ರೇಮಾಶ್ರುಗಳು ನಡೆದವು. ಆಮೇಲೆ ಸದ್ಗುರುಗಳು ಸವಿಸ್ತರ ಚರಿತ್ರವನ್ನ ಬರೆಯಲಿಕ್ಕೆ ಕಬೀರನಿಗೆ ಆಜ್ಞೆಯನ್ನ ಇತ್ತರು. ಸದ್ಗುರುಗಳು ಅತಿ ಪ್ರಿಯ ಶಿಷ್ಯರಾದ ಕಬೀರದಾಸರು ಈ ಪೂರ್ವಾರ್ಧ ಗ್ರಂಥವನ್ನ ಕನ್ನಡ ಭಾಷೆಯಲ್ಲಿ ರಚಿಸಿದರು. ಅದೇ ಚರಿತ್ರವು ಆ ಸದ್ಗುರುಗಳ ಆಜ್ಞೆಯನ್ನ ಪಡೆದುಕೊಂಡು ಉತ್ತರಾರ್ಧ ಚರಿತ್ರಕ್ಕೆ ಜೋಡಿಸುವ ಉದ್ದೇಶವಾಗಿ ಇಲ್ಲಿ ಪುನಃ ಬರೆಯಲ್ಪಟ್ಟಿದೆ. ಇದನ್ನು ಬರೆಯುವವನು ಆ ಸದ್ಗುರುನಾಥನೇ ಹೊರತು ಅಜ್ಞನಾಗಿಯೂ ಮಂದಮತಿಯಾಗಿಯೂ ಇರುವ ನನ್ನಿಂದ ಏನಾದೀತು? ನನ್ನನ್ನು ನಿಮಿತ್ತ ಮಾತ್ರ ಮಾಡಿರುವನು.
ಇಲ್ಲಿಗೆ ಪೂರ್ವಾರ್ಧ ಸಮಾಪ್ತವಾಯಿತು. ಇದು ಪೂರ್ಣ ಜ್ಞಾನಭರಿತವಾಗಿರುವುದರಿಂದ ಇದರ ಶ್ರವಣ ಮಾತ್ರದಿಂದ ಮುಮುಕ್ಷುಗಳಿಗೆ ಜ್ಞಾನ ಸಿದ್ಧಿಸುವುದು ಎಂದು ಸದ್ಗುರುಗಳು ಈ ಗ್ರಂಥಕ್ಕೆ ವರಪ್ರದಾನ ಕೊಟ್ಟಿರುವರು. ಮುಂದೆ ಸುರಸವಾದ ಉತ್ತರಾರ್ಧ ಗ್ರಂಥವು ಆರಂಭವಾಗುವುದು. ಅದರೊಳಗೆ ಸದ್ಗುರುನಾಥನ ವಿಶೇಷವಾದ ಮಹಿಮೆಯು ವರ್ಣಿಸಲ್ಪಟ್ಟಿರುತ್ತದೆ ಎಂಬಲ್ಲಿಗೆ ಶ್ರೀ ಸಿದ್ಧಾರೂಢ ಕಥಾಮೃತದೊಳ್ ಶ್ರವಣ ಮಾತ್ರದಿಂದ ಸರ್ವ ಪಾಪಗಳನ್ನೆಲ್ಲ ಭಸ್ಮ ಮಾಡುವಂತಹ ಈ ತ್ರಯೋದಶಾಧ್ಯಾಯವನ್ನ ಶಿವದಾಸನು ಶ್ರೀ ಸಿದ್ಧಾರೂಢ ಸದ್ಗುರುಗಳ ಚರಣಾರವಿಂದಗಳಲ್ಲಿ ಅರ್ಪಿಸಿರುವನು. ಓಂ ಶ್ರೀ ಸದ್ಗುರು ಸಿದ್ಧಾರೂಢ ಸ್ವಾಮಿ ಮಹಾರಾಜ್ ಕಿ ಜೈ. ಓಂ ಶ್ರೀ ಸದ್ಗುರು ಗುರುನಾಥಾರೂಢ ಸ್ವಾಮಿ ಮಹಾರಾಜ್ ಕಿ ಜೈ. ಸಕಲ ಸಾಧು ಸಂತ ಮಹಾರಾಜ್ ಕಿ ಜೈ. ಜೈ ಜೈ ಶ್ರೀ ರಘುವೀರ ಸಮರ್ಥ. ಶ್ರೀ ಗುರುದೇವ ದತ್ತ.